Challenge
ಸಾಕ.
ಐನೂರು ರೂಪಾಯಿ ತಗೋಣ. ಅರೆ ಇದು ಎದಿ ನೋವು ಅದ.
ಐವತ್ತು ರೂಪಾಯಿ.
Frog jump.
ಹಾ, ಫ್ರಾಗ್ ಜಂಪ್ ಅದೇ ಬೇಡ.
ಹಾ, ಐವತ್ತು ರೂಪಾಯಿ, ಹತ್ತು ರೂಪಾಯಿ ಇತ್ತು ರೂಪಾಯಿ ಅಲ್ಲ, ಐವತ್ತು ರೂಪಾಯಿ.
ನಾ ಹಿಂಗ್ ಮಾಡ್ತತೆ.
ಹಾ.
ನಿಮ್ಮ ಮಾನವತಿದ್ದೆ ನೀವು ಹಿಂಗ್ ಮಾಡುದಿಲ್ಲ ಆಗಿತ್ತು.
ಹಲೋ ಗೈಸ್, ಗುಡ್ ಮಾರ್ನಿಂಗ್. ಬೆಳಗ್ಗೆ ಬೆಳಗ್ಗೆ ಏಳ್ಸತ್ತಾನೆ Challenge ಕೊಡ್ಬೇಕಂತೆ ಅಣ್ಣ. Challenge ಕೊಡ್ಬೇಕಲ್ಲ, ಹೋಗಿ ಅಲ್ಲಿ ನಮ್ಮ ಅಂಗಡಿಗೆ ಅದು ಫ್ರಿಜ್ಜಿಗೆ ಹಾಲು ಪ್ಯಾಕೆಟ್ ಇದೆ, ಒಂದು ಒಳ್ಳೆ ಚಹಾ ಮಾಡ್ಕೊ ಬನ್ನಿ. ಹೋಗಿ ಪಟ್ಟ ಒಂದು ಒಳ್ಳೆ ಚಹಾ ಇರಬೇಕು. Challenge ನೋ ಇಲ್ಲ ಒಂದು ಒಂದು ಹಾಕಿ ಬಡಿಯುವುದಿಲ್ಲ ಈಗ. ಒಂದು ಒಳ್ಳೆ ಚಾ ನಮ್ಮ ಅಮ್ಮ ಎಲ್ಲ ಅವ್ರಿಗೆ ಇದು ಕೊಡ್ತರು, ಸಾಮಾನೆಲ್ಲ, ಚಾ ಸಾಮಾನೆಲ್ಲ ಅಮ್ಮ ಕೊಡ್ತರು.
ಇಲ್ಕಳಿ ಜವನವ, ನೀ ಚಾ ಕುಡಿಬೇಕಟ್ಟೆ, ಕುಡಿಬೇಕಲ್ಲ, ಕುಡಿತಲ್ಲ.
ನಾ ಚಾ ಕುಡಿತೆ, ಚಾ ಚಾ ಥರ ಇರ್ಬೇಕು, ಚಾ ಚಾ ಥರ ಇರ್ಬೇಕು ಅಷ್ಟೇ.
ಚಾ ಚಾ ತರನೇ, ಚಾ ಚಾ ತರನೇ ಇರ್ತದ.
ಹಾಂ, ಓ
ಆ ಎಲ್ಲಿ ಹಾಕು ಕುಡಿ. ಹ್ಮ್ ಗೈಸ್ ಎಲ್ಲ ರೆಡಿ ಅದ. ಈಗ ಚಾ ಮಾಡಿ ತೆಗ್ದ ಅವ್ನ ಎದಿ ಮೇಲೆ ಸುರಿತಿಗೆ ಹೋಗ್ಕಂಡು. ಫಸ್ಟ್ನೇ Challenge ಚಾ ಮಾಡೋದಂದ್ರು. ಇವ್ ನನ್ನ ಲೆಕ್ಕ ಈಗ ಫಸ್ಟ್ Challenge ಚಾ ಮಾಡು ಕೊಟ್ಟಾನೆ, ನೆಕ್ಸ್ಟ್ Challenge ಅಡ್ಗೆ ಮಾಡಾಕಂತಾನೆ, ಹುಡ್ಗ ಮನೆಗಂತಾನೆ.
Hats off to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಗೈಸ್ ಚಾ ಎಲ್ಲ ರೆಡಿ ಮಾಡಾನೆ ಬನ್ನಿ. ಅವ್ನು ಏನು ಅಂದ್ರೆ ಚಾ ಸರ್, ಚಾ ತಗೊಳ್ಳಿ.
thank you thank you thank you. ಆದರೆ ನನಗೆ ಈ ಬೋಸಿ ಮಗನ ಮೇಲೆ ಇದಿಲ್ಲ, ಎಂತ ಇಲ್ಲ, ಬರ್ ನಂಬರ್ ನಂಬಿಕೆ ಇಲ್ಲ.
ನಂಬಿಕೆ
ನಾನು ಹಿಂಗೆ ಒಂದ್ಸತಿ ಟಚ್ ಮಾಡಿ ಕುಡಿತೀನಿ. ಒಂದು ವೇಳೆ ಚಾ ಚಾ ಆಗಿದ್ರೆ ಒಳ್ಳೇದು, ಇಲ್ಲಾಂದ್ರೆ ಇದ್ರಕ್ಕಿಂತ ದೊಡ್ಡ ಪನಿಷ್ಮೆಂಟ್.
ಯಾವ್ದು ಬೇಕಾದ್ರೆ ಕೊಡು, ನೀ ಮೊದ್ಲು ಕುಡಿ. ಫೋನ್ ಆಂಬುಲೆನ್ಸ್ ಕಾಲ್ ಹೊಡಿ.
ಖತಮ್. Okay, very nice, good bro. ಒಂದ್ Challenge ಇದೆ, ನಮ್ಮ ಮನೆಗೆ ಗಿಡಕ್ಕೆ ನೀರಿಲ್ಲ ಮರೆ, ನೀರ್ ಹಾಕ್ಲಿಕ್ಕೆ ಹೋಗ್ಬೇಕು, ಕರ್ಕೊಂಡು ಹೋಗ್ಬೇಕು ಈಗ.
ದೇವ್ರು ನಿಂಗೆ ಒಳ್ಳೇದ್ ಮಾಡ್ತದ, ನಿನ್ ಜನ್ಮಕ್ಕೆ ಹೋಗು.
ಗೈಸ್, ಈಗ ಇಲ್ಲಿಂದ ನಾವು ಸಿನಾನ್ ಮನೆಗಿಂದ ಸಿನಾನ್ ಕರ್ಕೊಂಡು ಹೋಗಿ ಆಮೇಲೆ ಒಂದೊಂದು ಸಿನಾನ್ ಮತ್ತು ನಾನು ಸೇರಿ ಕೊಡ್ತರು.
ಗೈಸ್ ಇವ್ರಿಬ್ರ ಪ್ಲಾನ್ ಹಾಕ ನಂಗೆ ಸಮ ಜಡುಕ್ ಎದ್ದರೆ ಕಾಣ್ತದ ನಂಗೆ. ಏನೋ ನನ್ ತೆಗಿತಾರೆ ಇವತ್ತು. ಅರೆ ಎರಡು ಜನ ಪಾರ್ಟ್ನರ್ಶಿಪ್ ಹಾಕ ಮಾಡುದು ಮರಿ ಹೇಸ್ಗಿ ಸರಿ ಅಂತ ಕೊಡ್ತಾರೆ ಕಾಮ.
ಎರಡು ಸೇಬ್ ಅಂದ್ರೆ ಒಂದ್ ಪುಗ್ಗಿ, ಇಷ್ಟಿಷ್ಟು ದೊಡ್ಡ ಪುಗ್ಗಿ ಅಲ್ಲಿ ಅಲ್ಲಿ ಎರಡು ಬದಿ ಹಾಕೊಳ್ಬೇಕು ನೀನು.
ಹಾಕಂಡಿ
ಹಾಕೊಂಡು ಊರ್ ಪೂರ ನಾ ಯಾವಾಗ ತೆಗಿಯುವುದಿಲ್ಲ ಆವಾಗ ಹೊರಗೆ ತೆಗಿಬಾರ್ದು.
ಜಮಾಲ ಅದು ಹೇಸ್ಗೆ
ಕೆಪ್ಪು ಕೊಡ್ತೇವೆ ನಾ ಎಂತ ಹೇಳಿದೆ ನಿಂಗೆ, ಎಲ್ಲ ಕೊಡ್ತೇನೆ ಅಂತ ಗೊತ್ತಾಯ್ತಲ್ಲ. ಫಸ್ಟ್ ಇದು ಅದು ಯಾವಾಗ ಹೊರಗೆ ತೆಗಿಬಾರ್ದು, ನಾವು ಎಂಡು ಯಾವಾಗ ಹೊರಗೆ. ನಂಗೆ ಹುಡುಗಿರ್ ಚಪ್ಪಲಿ ಹಾಕ್ಸಿದ, ಹುಡುಗಿರ್ ಹಾಕಿಕೊಂಡು
ಏ ಅದೆಂತದ ಅಷ್ಟು ದೊಡ್ಡ ಮಾಡ್ತಿದ್ದೆ? ಮಿಯಾ ಖಲೀಫ ಅಂತೂ ಅಷ್ಟು ದೊಡ್ಡದಿಲ್ಲ.
No comments. ಅಣ್ಣನ ಒಂದು ಲುಕ್ ನೋಡಿ,
ನೆಕ್ಸ್ಟ್ ನೆಕ್ಸ್ಟ್ ನಾನು Challenge ವಿಡಿಯೋ ತಗೋಬೋದಿಲ್ಲ, ನೆಕ್ಸ್ಟ್ ವಿಡಿಯೋ Challenge ಮಾಡಿ ತಗೋಬೋದಿಲ್ಲ.
ಕಾಣುದಿಲ್ವ ಜಡೆ, ಹೆಂಗ್ ಮಾಡೋ ಅಣ್ಣ? How is the feel bro?
ನೋವಿದೆ, ಆಕ್ರೋಶ ಇದೆ.
Guys, ನಾನಿದ್ರು ಪಕ್ಕ ಇದೊಂದು ಮಾಡೋದಿಲ್ಲ ಇದೆ, ಆದ್ರೆ ನಮ್ಮ ಅಣ್ಣ ಮಾಡ್ತದೆ. ಕೈ ತೆಗಿಯ ಗನ್ನೆ ಗನ್ನೆ ಈ ಬೋಂಡ ಅಂಗಡಿ ಹೊಡಿ. ಓಹೋ ಸರಿ ಸರಿ, ಬೋಂಡ ಕೊಡಿ ಪಟ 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 ಪಟ.
ಜಮಾಲ
ಸರಿ ಹಾಕ, ಸರಿ ಹಾಕ, ಸರಿ ಹಾಕ, ಸೆಟ್ ಮಾಡ್ಕ ಒಂದ್ ಬೋಂಡದಾಗ.
ಬಾಯ್ ಬಾಯ್, ಗಂಜಿ ನನ್ ನೋಡ್ಕೊಡಿ, ಯಾವ್ದು ಕೊಡ್ತೀರಿ ಕಾಣಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ನಮ್ಮ ಯಜಮಾನ್ರು ಏನು ತಿಳ್ಕೊಬೇಡಿ.
ಗಾಯ್ಸ್, ಅಣ್ಣಗೆ ಸಿಕ್ಕಾಪಟ್ಟೆ ಸಿಡು ಬಂದಿದೆ ಈಗ. ಸಿಡು ಬಂದ್ಕೊಂಡು ಎಲ್ಲ ಮಾಡ್ತಾವನೆ. Very good, very good guys. ಎಲ್ಲರೂ ನೋಡ್ತವ್ರೆ, ನಮ್ಗಂತೂ ಟೇಕ್ ಅಂತೂ ತಕೊಲಿಕ್ ಆಗ್ತಿಲ್ಲ. ಸಿಕ್ಕಾಪಟ್ಟೆ ಜನರು ನೋಡ್ ನೋಡ್ ಹೋಗ್ತವ್ರೆ. ಗಾಯ್ಸ್, ಇದೆಲ್ಲ ಮಾಡೋದು ಜಸ್ಟ್ ಎಂಟರ್ಟೈನ್ಮೆಂಟ್ಗೋಸ್ಕರ, ಮತ್ತೆಂತ ಬೇರೆ ಏನಿಲ್ಲ. ಯಾವುದೇ ರೀತಿ ನಮ್ಗೆ ಅದ್ರೊಳಗೆ ಬೇರೆಯವರಿಗೆ ಕೆಳಗೆ ತೋರ್ಸ್ಬೇಕು ಮ್ಯಾಲ್ ತೋರ್ಸ್ಬೇಕು ಅದಂತಿಲ್ಲ. ಖಾಲಿ ಎಂಟರ್ಟೈನ್ಮೆಂಟ್ಗೋಸ್ಕರ ವಿಡಿಯೋ ಮಾಡ್ತಾ ಇರೋದು. ನೀವು ಆದಷ್ಟು ಎಂಜಾಯ್ ಮಾಡಿ, ಮತ್ತೆ ಅದು ತಲೆ ಮೇಲೆ ಮೈ ಮೇಲೆ ಎಲ್ಲ ತಗೊಳ್ಬೇಡಿ. ಹೋಗ್ ಹೋಗ್ ಪೆಟ್ರೋಲ್ ಪಂಪ್ ಒಳಗೆ ಹೋಗ್, ಹೋಗ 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 ಪಟ್ಟ ಹೋಗ ಜನ ಆಡಿಲ್ ಅಡಿಲ್ ಓಡ್ ಹೋಗ್ ಹೋಗ್.
ರಾಶಿ ಜನ ರಾಶಿ ಜನ
ಏಟಾಗಿ ಪಟ ಹಾಕ ಪಟ ಹಾಕ.
ಐನೂರು ರೂಪಾಯಿ ತಗೋಣ. ಅಡ ಇದು ಎದಿ ನೋವು ಅದ.
ಐವತ್ತು ರೂಪಾಯಿ.
ಎಂತಿಲ್ಲ ಅಣ್ಣ, ಅವ ಮಳ್ಳರಿದ್ದಾರೆ, ಅವ್ರಿಗೆಲ್ಲ ಕೆಲ್ಸ ಇಲ್ಲ ಅಣ್ಣ, ಕೆಲ್ಸ ಇಲ್ಲ ಕಾರ್ಯ ಇಲ್ಲ, ಮೊಬೈಲ್ ಬಂದ್ಬಿಡ್ತಾರೆ. ನನ್ನ ಸಮಸ್ಯೆ ನನ್ಗೆ ಗೊತ್ತು.
ಎಂತ ಮೊಬೈಲ್ ತಮ್ಮ, ನಂಗೆ ಹೆಂಗ್ ಮಾಡ್ಸಿದಲ್ಲ. ಹಲೋ ಗೈಸ್, ಎಲ್ಲಿಂದ ಬಂದಿದ್ರೆ ಹಂಗ್ ಕೇಳು. ಹಲೋ ಗೈಸ್, ಎಲ್ಲಿ भाई ये बराबर नहीं है भाई. हिंदी हिंदी मलयालम. वो गाइस ये कैसा दिख रहा है?
मैं आ सकता हूँ तुम्हारे साथ? नहीं, मेरा जरूरत नहीं.
नहीं ನಿನ್ ಸರಿ ಇಲ್ಲ ಅಂತೆ.
जिम जिम पुशअप्स करते बच्चे.
वो नहीं, वो बस Challenge है, Challenge. वो मेरे को ऐसा ही दिया था.
ಜಮಾಲ
ಎಂತ ಹೇಳು, ಎಂತ ಹೇಳ್ಸಿ ನಾನು?
ಅಲ್ಲಿ ಸರ್ಕಲ್ ಅದ ಅಲ್ಲ, ನಮ್ದು ಭಟ್ಕಲ್ ಸರ್ಕಲ್, ಅದು ತುಳಸಿ ಕಟ್ಟೆ ಪೂಜೆ ಮಾಡ್ದಂಗ ಉಂಟಲ್ಲ, ಹಿಂಗ್ ಸುತ್ತ ಕೈ ಹಿಂಗ್ ತಿರ್ಗಾನ ಅಲ್ಲಿ
ಹಾ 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 ಒಂದ್ಸತಿ ತಿರುಗಿ ಕೈ ಮುಗಿಸಿ, ಮೂರ್ ಎರಡ್ ಸತಿ ತಿರುಗಿ ಒಂದ್ಸತಿ ನಮಸ್ಕಾರ ಮಾಡ್ಬಿಡ್ಬೇಕು.
ಅಲ್ಲಿ ಪೊಲೀಸನ ಬೆತ್ತ
ಅದೇ ಅದೇ ಪೊಲೀಸ್ ತಮ್ಮ, ಪೊಲೀಸ್ ಅಂತ ನಂಗೆ ಅಲ್ಲಿ ಹೋಗಿ ಹಗ್ ಮಾಡ್ಬಾ ಅಂತ ಹೇಳಿದಲ್ಲ, ಹೋಗು.
ಓ ಬಗ್ಗ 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 ಬಗ್ ಬಗ್ಗ ಹಿಂಗ್ ಮಾಡುವ ಮಾಡು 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 ಮಾಡ.
ये सब क्या देखना पड़ रहा है? अच्छा है मैं अंधा हूँ।
नमे वहां से यहाँ तक भी देख, फ्रॉक जंप कर लग जाते बे, फ्रॉक जंप।
ಎಂತ ಹೇಳ, ನೀವು ಬಲೂನ್ ಬಲೂನ್ ಹಾಕೊಂಡು
ಆ ಫ್ರಾಗ್ ಜಂಪ್ ಅದೇ
हाँ वो
ನೀವು ಇವು
ಕಪ್ಪೆ ಕಪ್ ಕಪ್ಪೆ ಇದು
फ्रॉक जंप कर देना वहां से वहां तक भी।
ಯಾ ಅಣ್ಣ ಇವನು ಮಾಡು.
ಎಲ್ಲರೂ ಮೊಕಲಾಗೆಲ್ಲರೂ ಮಾತ ಜಮಾಲ ಎಲ್ಲ ಕಾಣ್ತಾರ.
ಇಲ್ಲ, ನೋ ವೇ, ಚಾನ್ಸೇ ಇಲ್ಲ. ದಾರಿ ತಪ್ಪು ಬಂದಿದ್ದಲ್ಲ, ನೀ ಬರ್ಬೇಕಂತ ಬಂದಿತ್ತು. ಪಟ್ಟ ಪಟ್ಟ ಚೆನ್ನ ನೆಗ್ಯಾಡ್ತಿರ್ತ್ರು. ಹಾ ಅಂತ
ಹತ್ತಾಯ್ತು ಹತ್ತಾಯ್ತ ಹತ್ತಾಯ್ತ ಸಾಕು ಜಮಾಲ್, ಎಲ್ಲ ಕಾಣ್ತಾರ.
ನೆಗ್ಯಾಡ್ತವ್ರೆ, ಬಟ್ ಅಲ್ಲೊಬ್ಬ ನೆಗ್ಯಾಡ್ತವ್ರೆ ಈ ಕಡೆ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಗೈಸ್ ಫೈನಲಿ ನಮ್ಮ ಅಣ್ಣ ಮಾಡ್ದೆ.
ಅಷ್ಟು ನೋವು ಕೊಟ್ಬಿಟ್ರು ನಾನು, ಅಷ್ಟು ಹಿಂಡ್ಬಿಟ್ರು ನನ್ನ, ಎಷ್ಟು ಹಿಂಡ್ಬೇಕೋ ಅಷ್ಟು ಹಿಂಡ್ಬಿಟ್ರು ನನ್ನ.
ಚರಣ, ಆ ಹುಡುಗಿಯರ್ಗೆ ಹೋಗಿ ಹೇಳು, ಓ ಆ ಹುಡುಗಿಯರ್ಗೆ ಹೋಗಿ ಹೇಳಿ ನಮ್ ನಂಗೆ ಬಿಸ್ಲಾತಿದ್ ಕೊಡೆ ಕೊಡ್ಬೋದಾ ಅಂತ ಹೇಳು.
ಹೋಗ ಮತ್ಮನ್ ಹೊಡಿತೆ.
कैसा लगा मेरा मजाक?
ಸ್ಟೇಫ್ರಿ, ಆ ಸ್ಟೇಫ್ರಿ ಬಂಡಲ್ ಅದಲ್ಲ, ಓದ್ಕವ.
ಆ ಒತ್ಕೊಂಡ್ ಬಾ, I Jeffrey bundle ಒತ್ಕೊಂಡ್ ಬಾ,
ಏ ಮಳ್ಳಾದ್ ಘನ ವಜ್ಜೆ ಅದ ಜಮಾಲ್, ನೀನು ಬಾ.
ಇಲ್ಲ, ನಾ ಬರುದಿಲ್ಲ, ನೀವು
ಪಾರ್ಸೆಲ್ ಅದ.
ಹ್ಮ್
ಎತ್ಕೊಂಡ್ ಬಾ.
ಎತ್ಕೊಂಡ್ ಬಾ, ನಮ್ದೇ ಅದು. ಗೈಸ್ ಅದು ಎಂತ
ಆತಜ ನಾಟಕ
ಹೆಕ್ಕಣ ಹೆಕ್ಕ
ಬರೀ ಡೌಗಳು, ಬರೀ ಡೌಗಳು ನಿಂದು.
ಅಮ್ಮನ ಹತ್ರ ಹೋಗ್, ಬೇಡ ಬೇಡ. ಹಾ
ಕುಂಡ್ಕೊಂಡು ಹೋಗ್ಬೇಕು, ಕುಂಡ್ಕೊಂಡು
ಕುಂಡ್ಕೊಂಡ
ಕುಂಡ್ಕಂಡು ಹೆಂಗ್ ಬೇಕಾದ್ರು.
ಹಾ, ನಾ ಹೆಂಗ್ ಮಾಡ್ತತೆ.
ಹಾ ಈಗ ಹೋತಾನ ಹೋತಾನ ಅಣ್ಣ ಈ ಕಣೆ. ಇಲ್ಲ, ಒಂದ್ ಇಪ್ಪತ್ತು ರೂಪಾಯಿ ಸಿ
ಕಂಡಕ್ಟರ್ ಹತ್ರ,
ಕಂಡಕ್ಟರ್ ಹತ್ರ
ಒಂದ್ ಐವತ್ತು ರೂಪಾಯಿ ಹೋಗ್ ಹೋಗ್ ಪಟ್ಟ ಐವತ್ತು ರೂಪಾಯಿ
ಕಂಡಕ್ಟರ್ ಹತ್ರ
ಈ ಈಗಿನ ಕಾಲದಾಗ ಈಗಿನ ಕಾಲದಾಗ ಭಿಕ್ಷೆ ಬಿಡು ಎಷ್ಟು ಕಷ್ಟ ಅದು ಗೊತ್ತಾ?
ಸಿಗುವಾರ ಈ ಕಣ.
ಐವತ್ತು ರೂಪಾಯಿ
ಕುಂಡ್ಕೊಂಡು ಹೋಗ,
ನೀವು ಹೋಗ್ ಹೋಗ್ ನೀವು ಪಟ್ಟ ಐವತ್ತು ರೂಪಾಯಿ
ನೀನ್ ಅಪ್ಪ
ಏ ಕುಂಡ್ಕೊಂಡು ಹೋಗ ನೀನು.
ಕಂಡಕ್ಟರ್ ಹತ್ರ ಹೋಗ್, ಕುಂಡ್ಕೊಂಡು ಹೆಂಗ್ ಬೇಕಾದ್ರು ಹೋಗು, ಒಂದು ಐವತ್ತು ರೂಪಾಯಿ ಮಾಡ್ಕೊ ಬರ್ಬೇಕು,
ಅಲ್ಲ ಅಲ್ಲಿ ಕಂಡಕ್ಟರ್
ಐತಲ್ಲ,
ಒಂದ್ ಐವತ್ತು ರೂಪಾಯಿ ಮಾಡ್ಕೊ ಬರ್ಬೇಕು. ಪಟ್ಟ ಹೋಗ್ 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 ಕೊಡ್ತು
ಐವತ್ತು ರೂಪಾಯಿ ಕೊಡುದಿಲ್ಲ ಈಗಿನ ಕಾಲದಾಗೆ.
ಏ ಹೋಗ ನೀನು.
ಕೊಡ್ತರು ಹೋಗು.
ಇಲ್ಲಿಂದ ಹೋಗ, ಎಲ್ಲ ಅಲ್ಲ ಅವನ ಬಸ್ ಹತ್ರ.
ಇಬ್ರು ಬತ್ತವ್ರ ಕಣ, ಅವ್ರ ಹತ್ರ ಬೇಡ ಹೋಗ್. ಪಟ್ಟ ಪಟ್ಟ ಒಂದು ಇದು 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 ಇವ್ರಿಲ್ಲೇ ಬತ್ತವ್ರ ಕಣ.
ಅಂದರ್ ಬಿಟ್ಲೆ ಕಾರ್
रुको जरा, सबर करो, बोला धक्का मुक्की नहीं करने का, आराम से लेने का.
ಅಣ್ಣ
ಇದೆ,
ಮಳ್ಳರಿ ಬೇಡ ಅಣ್ಣ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇವ್ ಎಂತ ಕೇಳ್ದ ಅಣ್ಣ? ಅಣ್ಣ ಅಣ್ಣ ಇವ್ ಎಂತ ಕೇಳ್ದ? ಆ
ಕುಂದಾಪುರ ಕಿಲೋಮೀಟರ್.
ಅವ್ನ್ ಬೇಡಕ್ ಹೋಗಂದ್ರೆ ಅವ್ ಅಣ್ಣ ನಿನ್ನ ಹತ್ರ ಎಂತ ಕೇಳ್ದ ಅಣ್ಣ? ಆ ನಾ ಬೇಡಕ್ ಒಂದ್ ಇಪ್ಪತ್ತು ರೂಪಾಯಿ ಬೇಡಗವ ಅಂತ ಹೇಳಿದ್, ನಾ Challenge ಕೊಟ್ಟಿದ್ನ. ಅವ್ನ್ ತಲೆ ಹಿಡ್ಕಂಡು ಇಲ್ಲಿ ಕಿಲೋಮೀಟ್ರ್ ಅಣ್ಣ ಇದೆಷ್ಟು ಅದೆಲ್ಲ ಕೇಳ್ದವನೆ. ಚೂತಿಯ ಇನ್ನು ಕ್ಯಾ ಕರ್ತೆ ಬೋಲ್ತಾಕು ಕಿಲೋಮೀಟರ್ ಎಷ್ಟು ಅದೆಷ್ಟು ಅದೆಷ್ಟು ಕೇಳ್ತವನೆ.
ಅದ್ರ ಒಬ್ರಿಗೆ ಹೆಂಗ್ ಮಾಡಿದ ಮತ್ತೆ ಯಾಕೆ ಮಾಡಾನೆ
ಇಬ್ರು ಇಬ್ರು ಕೈ ಕೇಂಡಿ ಜನ ಬಸ್ ಡ್ರೈವರ್ ಹತ್ರನೂ ಕೇಂಡ್ಯಾಗ ಅವನು ಅವನು ಹೇಳ್ದ ಕುಂದಾಪುರ ಕಿಲೋಮೀಟರ್ ಎಷ್ಟೇ ಅಣ್ಣ?
ಎಂತಂದಿ
ನೀ ಎಂತ ಎಂತ ಚಣ ನಂಗೆ ಹೇಳ್ ನಂಗೆ ಹೇಳ್ದಲ್ಲ ನೀನು.
ನಂಗೆ ಗೊತ್ತಿಲ್ಲ, ನಂಗೆ ಬಸ್ ದುಡ್ಡಿಲ್ಲ ಹೇಳು ಕೇಣ, ಬಸ್ ದುಡ್ಡಿಲ್ಲ ಹಳಕ್ ಒಂದೊಬ್ಬ ಎಂಟು ಕಿಲೋಮೀಟರ್ ದುಡ್ಡಿದ್ರೆ ಕೊಡಿ ಅಂತ ಕೇಂಡೆ. ಅವ ಅದ್ ಹೇಳಲಿಲ್ಲ.
ಹಾಗೆ
ಇವನು ಮೊದ್ಲೇ ಕಡಿಬೇಕಂದಿ ನನ್ನ ಮಗನಿಗೆ ಎಲ್ಲ.
ಆಂಜನೇಯ ಪುಟ್ನು
ಪಟ್ಟ ಪಟ್ಟ ಹೆಂಗ್ಸರ್ ಹೋಗ್ ಬೇಡ ಹೋಗ್ ಬೇಡ ಹೋಗ್
ಅಮ್ಮ ತಾಯೇ ಕೊಡಿ ಅಮ್ಮ ಕೊಡಿ.
ಚರಣ ಕುಂತ್ಕೊಂಡು
ಸ್ಕೂಟಿ ಹೆಂಗ್ಸ್ ಹತ್ರ ಹೋಗ್ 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 ಹೋಗ ಬೇಡ್ರವೇ.
ತಡಕ ನಮ್ ಸಾವ್ಕಾರ್ಗೆ ದುಡ್ಡಾಕ ನೋಡ್ ದೋಸ್ತ, ಅವ್ರು ಹಿಂಗಂತ ಹೇಳ್ರು, ನಾ ಕೊಡ್ತೆ ಆದ್ರೆ ನಿನ್ ವಿಡಿಯೋ ಎಲ್ಲ ಚೆನ್ನಾಗ್ ಆತಂತ ಹೇಳ್ರು. ನಂಗೆ ಆವಾಗ ದುಡ್ಡು ಬೇಡೋಕೆ ಮನ್ಸು ಬರ್ಲಿಲ್ಲ.
ಆ ಲೇಡೀಸ್ ಹತ್ರ ದುಡ್ಡು ಕೇಳ ಹೋಗ್ ಪಟ್ಟ. ಇಬ್ರು ಇಬ್ರು ಬತ್ತಿದ್ರು ಹೋಗ್ ಹೋಗ್
ಬೇಡ ಬೇಡ ಮುಸ್ಲಿಗ.
ಬೇಡ
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ತುಜೆ ಮೈ ಅವ್ರ ಹತ್ರ ಬೇಡ, ಹತ್ತು ರೂಪಾಯಿ ಬೇಡ್ಕಂಡು ನೀವು ಅವ್ರ ಹತ್ರನೇ ಬೇಡ್ಕಂಡು ತಿಂಡಿ ತಿನ್ ತಿಂಡಿ ಇಲ್ಲಿ ತಗೊಬಂದ್ಬೇಕು. ಇಲ್ಲಿ
ತಿಂಡಿ ಅದು ಇಲ್ಲಿ ತರ್ಕೊಡುದಿಲ್ಲ, ಅಲ್ಲೇ ತಿನ್ನೋದು. ಅದಕ್ಕೆ ನೀ ಅಲ್ಲೇ ಬತ್ತೆ ಕಣ, ಅಲ್ಲೇ ಬತ್ತೆ.
ಅಲ್ಲೇ ಬರ್ತೇನೆ ನಾನು, ನೀವು ಹೋಗಿ ಮೊದ್ಲಿಗೆ.
ಜಮ ಮಕ್ಕಳಿಗೆ ಬೇಡದಂದ್ರೆ ಅವ್ರಿಗೆ ಹತ್ತು ರೂಪಾಯಿ ಇಲ್ಲಿ ಬಂದಾರೆ ಇಂದ್ರ ಕ್ಯಾಂಟೀನ್ಗೆ.
ಹಾ ನೀವು ಆಡಿಲ್ ಆಡಿಲ್ ನೀವು ಹೋಗಿ ಪಟ್ಟ ಹೋಗ್ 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 ಹೋಗ್
ಬೇಡ ಖಾಲಿ ಬೇಡ ಬೇಡ ಆಯ್ತಾ?
ಬೇಡಿ ತಿಂಡಿ ತಗೊಂಡು ತಿನ್ಕವ.
ಕೊಡತ್ತಾರ ಜಮಲ
ಯಾರು ಕೊಡ್ತಿಲ್ಲ ಗೈಸ್. ಯಾರು ಯಾರು ಕೊಟ್ರ? ಕೊಡ್ಬಾರ್ದಾಗಿತ್ತ ಅವ್ನ್ ದುಡ್ಡು ದುಡ್ಡು ಕೊಡ್ಬಾರ್ದು. Thanks bro. ಅವಂಗೊಂದು I love you ಹೇಳ್ಬಾವು.
ಬೇಕಾದ್ರೆ ಅವ್ರಿಗೆ ದುಡ್ಡು
ಅಡಿಲಿ ದುಡ್ಡು ಬೇಡ, I love you ಹೇಳು, I love you ಹೇಳು.
ಅಲ್ಲಿ ಹೋಗಿ ಭರತನಾಟ್ಯಂ ಮತ್ತೆ ಪೋಲ್ ಡಾನ್ಸ್ ಮಾಡು. नहीं तू बच्चेंगे लेन के पीछे टरेंगे. चल इल्बा इल्बा इल्बा
ಬೇಡ ಬೇಡ ಮಾಡ ಮಾಡ.
इसका दिमाग बहुत तेज है बाबा, एक एक कंप्लीट होने और एक
ಅವೇ ರಿಯಾಕ್ಷನ್ ಲೇಬೆ ಬಚ್ಚ ಹಂಗ ಮಾಡ್ ಮಾಡ್ ಮಾಡ್.
ಪೋಲ್ ಪೋಲ್ ಡಾನ್ಸ್ ಮಾಡ.
ಅಲ್ಲಿ ಕೇಳ್ತಾರೆ.
Pole dance,
mall
pole pole dance
pole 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 dance, ಹಿಂಗ್ ಕಂಬ
ಗೋಲ್ಡ್ ಹಂಗೆ
ಅದು ಸೆಕ್ಸಿ ಡ್ಯಾನ್ಸ್.
ಇಟ್ಕೊಂಡು ಸೆಕ್ಸಿ ಡ್ಯಾನ್ಸ್.
ನನ್ ಮಗನಿಗೆ
ಮಾಡ್ ಮಾಡ್ ಮಾಡು ಮಾಡು.
ಆ ಕಂಬ ಮಾಡ.
ವಾ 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 ಬಚ್ಚ ಇಲ್ಲ. ಅಣ್ಣ ಎಲ್ರಿಗೂ ಊಟ ಹೇಳ್ಬೇಕು, Challenge ಅದು ನಮ್ದು.
ನೀ ಹಂಗೆ ಹೇಳ್ತೋಗ.
ಓ Challenge ಅದು ನಮ್ದು.
ನೀ ಈಗ ಎಂತಿದ್ದೆ ಚಾಲೆಂಜ್ದಾಗ ನಾನು ನಿಂಗೆ ಊಟ ಕೊಡಿಸ್ಬೇಕಾ?
ಹಾ.
ಹಂಗೆ ಹೇಳು, ನಮ್ಮನೆ ಸಾಲ ಅಂತ ತೀರ್ಸ್ಬಿಡು ಅಂತ ಹೇಳಿ ಚಾಲೆಂಜಿಂಗ್. ಒಂದ್ ವೇಳೆ ನಾ ಯಾರನ್ನಾರು ರೌಡಿಸಮ್ ಮಾಡಿ ಹೊಡಿಸಾಕ್ತಂದ್ರೆ ಈ ನನ್ನ ಮಗನೇ ಹೊಡಿಸಾಕ್ತದ ಮಚ್ಚ. ಎಲ್ಲಾ ಕ ಹೆಕ್ಕ ತಿಂಬುದೇ ಈ ನನ್ನ ಮಗನ ತಲೆ ಒಂದೂ ಬಬ್ದಿಲ್ಲ. ನೀವು ಎಲ್ಲ ಅಂಗಿ ಕೆಂಬುದು. ಅವ್ ಇದ್ದಕ್ ನೀ ಬಚವಾದ ಇವತ್ತೆ, ಇಲ್ದಿರ್ ನಿಂಗಿತ್ತು.
Challenge ವಿಡಿಯೋ
ನೀ ಎಲ್ಲ ಪುಂಗ್ ಪುಂಗೆ ಕೊಡ್ತಿದ್ದೆ. ಇಟ್ಟು ಕೊಟ್ಟ ಮೇನು ನಾ ಎಂತ ಮಾಡಿಲ್ಲ ಬ್ರೋ. ಗೈಸ್, ನಾ ಉಂಬಂಗಿಲ್ಲ, ಈ ನನ್ನ ಮಕ್ಕಳು ಕಾಣಿ ಕುತ್ತಿಗೆ ಹೆಂಗ್ ಉಂಟವ್ರ ಇದು ನಮ್ನಿ.
ಗೈಸ್, ನಮಗೆ ಊಟ ತಿನ್ಸೋದು ಇವನಾಗಿತ್ತು, ಆದರೆ ತಿನ್ಸಿದ್ದು ಅವನಾಗ್ಬಿಟ್ಟಿದೆ.
ಗೈಸ್, Challenge ವಿಡಿಯೋ ಅಟ್ಟು ಮುಗೀತು. ಚಿತ್ತಿಗೆ ಹೊಡು ನಮ್ನೆ ಮಾಡಿ ಬಿಸಾಕನೆ ಜಮಲ್. ನಾ ಮಾಡು ಇದಕ್ಕಂಡಿ ಪರ್ಫಾರ್ಮೆನ್ಸ್ ಸತ್ತದವ ಅಲ್ಲಿ ನೋಡಿ.
ಒಂದು ಒಂದು ವಿಡಿಯೋ ಮಾಡೋಕೆ ಅರ್ಧ ತಾಸು ತಗೊಂಡ, ಒಂದೇ ಒಂದು ಒಂದು Challenge ಮಾಡು.
ನಾ ಈಗೂ ಹೇಳ್ತೀನಿ, ಎಂತ ಹೇಸ್ ಹೇಸ್ಗಿದೆಲ್ಲ ಕೊಟ್ಟನಂದ್ರೆ ನಾ ಹೇಳುದಿಲ್ಲ. ಅದೇ ನಾ ಎಷ್ಟು
ಅದರಲ್ಲಿ ಸುಮಾರು ಚಾಲೆಂಜ್ಗಳನ್ನು ಕ್ಯಾನ್ಸಲ್ ಮಾಡಲಾಯಿತು.
ಅಲ್ಲ, ನಾ ಎಷ್ಟು ಚಂದ ಚಂದ ಅಂದ್ರೆ ಸ್ವಲ್ಪ ಅಟ್ಟಿದಿಲ್ಲ ಅಂದ್ರೆ ನಾನು Challenge ತರ ಇರ್ಬೇಕು, ಅಟ್ಟು ಮರ್ಯಾದೆ ಅಂತೀರಿ. ಇವ್ ಕಂಡ್ರೆ ಮರೆಯ ನನ್ನ ಅಲ್ಲಿ ತಕೋಕಂಡಿ ಆ ಬಲೂನ್ ಹಾಕಂದಿತ್ತಲ್ಲ
No comments.
ಹುಳುಕ್ನ ಜಮಲ್ ದೊಡ್ಡ ಹುಳುಕ್ನೆ. ಅದ್ರ ಸಂತ ಮತ್ತೆ ಇವೊಬ್ಬ ಇವ ಇವ ಯಾರಂತ ಗೊತ್ತಾಗ್ಲಿಲ್ಲಪ್ಪ. ಇದ್ರಾಗ ನಂಗೆ Challenge ಕೊಟ್ಟದೆ ಯಾರು ಇವನ ಇವನ ಗೊತ್ತಾಗ್ಲಿಲ್ಲ ನನ್ನ ಮಕ್ಕಳು. ಓಕೆ ಗಾಯ್ಸ್, ನಮ್ದು Challenge ವಿಡಿಯೋ ಅಷ್ಟು ಮುಗಿದಿದೆ.
ನಾ ಖಾಲಿ ಬಲೂನ್.
ಇದೇ ರೀತಿ ವಿಡಿಯೋ ಮುಂದೆ ಬರ್ತಾ ಇರ್ತದೆ, ಇದಕ್ಕೋಸ್ಕರ ಕಾರಿ. ಇಷ್ಟು ಗಾಯ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋನ ಅದು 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 ಇದು ಎಲ್ಲ ಮಾಡಿ. ಬಾಯ್. ನೋಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿಲ್ಲ.